ಸಿಂದಗಿ ನಗರದ 23ನೇ ವಾರ್ಡಿನ 841/ಅ ಜನರು 84 ಕುಟುಂಬಗಳನ್ನು ಮನೆಗಳು ಡೆಮಾಲಿಷ್ ಮಾಡಿರ್ತಾರೆ. ಅವರಿಗೆ ಅಲ್ಲಿನ ಇರುವಂಥ ತಾಲೂಕು ಆಡಳಿತ ಹಾಗೂ ಶಾಸಕರು ಯಾವುದೇ ಏನೂ ಸ್ಪಂದನೆ ಮಾಡಿರೋದಿಲ್ಲ. ಈಗ ಇದೇ ಥರ ಅಲ್ಲಿ ನೋಡಿ, ಬೀದಿ ಮ್ಯಾಗೆ ಕೂತು ಉಣ್ತಿದ್ದಾರೆ. ಈಗ ಯಾವ ಥರ ನೋಡಿ ಇಲ್ಲಿ, ಇದು ನೋಡಿ ಯಾವ ಥರ ಊಟ ಮಾಡ್ತಿದ್ದಾರೆ. ಇಲ್ಲೆಲ್ಲ ಜನಗಳು ನೋಡಿ ಹೆಂಗಿದೆ, ಹೆಂಗೆ ಕೂತು ಉಣ್ತಾ ಇದ್ದಾರೆ. ಅವ್ರಿಗೇನು ಆಶ್ರಯ ಇಲ್ಲದ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ರಂಥ ಸರ್ಕಲ್ನ ವೃತ್ತನಲ್ಲಿ ಬಂದು ಉಳ್ಕೊಂಡಿದ್ದಾರೆ. ನಮ್ಗೆ ಏನಾದರೂ ಸಿಕ್ಕರೆ ಇದು ಸ್ಟ್ಯಾಚು ನೋಡ್ರಿ, ಇದು ಅಂಬೇಡ್ಕರ್ ಸರ್ಕಲ್ದಲ್ಲಿ ಏನಪ್ಪ ಅಂದ್ರೆ ಕಲ್ಲು ದೇವರು ನಮ್ಗೆ ನ್ಯಾಯ ಕೊಡೋದಿಲ್ಲ. ಸಂವಿಧಾನವನ್ನು ರಚಿಸಿರುವಂಥ ಅಂಬೇಡ್ಕರ್ ಅವರು ಅವರ ಬಳಿ ಕೂತ್ರೆ ನಮ್ಗೆ ಏನಾದರೂ ನ್ಯಾಯ ಸಿಗುತ್ತೆ ಅಂತೇಳಿ ಇಲ್ಲೇ ಬಂದು ಕಾಗದ ತಾಡಪತ್ರೆ ಕಟ್ಟಿ ಮಳೆ ಬಂದರೂ ಕೂಡ ಬಿಸಿಲಿದ್ರೂ ಕೂಡ ಏನಂದ್ರೆ ಇಲ್ಲೇ ವಾಸ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ಜನಗಳು ಯಾವ ಥರ ಊಟ ಮಾಡ್ತಿದ್ದಾರೆ. ಹೆಣ್ಣು ಗಂಡು ಅನ್ನೋದೇ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ, ಶಾಲೆಗೆ ಹೋಗೋ ಮಕ್ಕಳು ಎಲ್ಲ ಅವ್ರನ್ನ ಬೀದಿಗೆ ಹಾಕಿದಂಥ ತಾಲೂಕು ಅಧಿಕಾರಿಗಳಿಗೆ ನಮ್ಮದೊಂದು ಧಿಕ್ಕಾರ ಇದೆ. ನೋಡಿ ಸಣ್ಣ ಹುಡುಗ ಇದೆ, ಇದು ಶಾಲೆಗೆ ಹೋಗ್ತದೆ. ಅದು ಶಾಲೆ ಬಿಟ್ಟು ಈ ಥರ ಇದು ಬೀದಿಗೆ ತಂದಿದಂಥ ಅಧಿಕಾರಿಗಳು ಇದ್ದಾರೆ. ಇಲ್ಲಿ ನೋಡಿ ಜನತೆಗಳು ಈಗ ನೋಡಿ ಇಲ್ಲೆಲ್ಲ ಹೆಣ್ಣು ಮಕ್ಕಳು ಹೆಂಗೆ ತಾಯಂದಿರು ಯಾವ ಥರ ಇಲ್ಲಿ ಬೀದಿ ಮ್ಯಾಗ ಕೂತ್ಕೊಂಡಿದ್ದಾರೆ. ನನ್ನ ತಾಯಂದಿರು ಏನಂದರೆ ಇಲ್ಲಿ ನಿಮ್ಗೆ ಯಾರೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಿಮ್ಗೆ ಏನಾದರೂ ವ್ಯವಸ್ಥೆ ಮಾಡಿ ಕಲ್ಪಿಸಿಕೊಡ್ತೀನಿ ಅಂತ ಏನಾದರೂ ಹೇಳಿದ್ದಾರಾ? ನೀವೇನಂತ ಹೇಳ್ರಿ, ಉತ್ತರ ಕೊಡ್ರಿ ಇದ್ರ ಬಗ್ಗೆ. ನಿಮ್ಗೆ ಯಾರು ಸ್ಪಂದನೆ ಏನಾರ ಮಾಡಿದ್ದಾರಾ? ನೀವು 30 ವರ್ಷಗಳಿಂದ ಅಲ್ಲಿ ನಿವಾಸ ಮಾಡ್ತೀನಿ ಅಂತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಎಲ್ಲ ನಿಮ್ಮ ಹತ್ರ ಇದಾವ?
ಹಾ, ಅದಾವ್ರಿ, ಎಲ್ಲ ಅದಾವ್ರಿ.
ಇದ್ರೂ ಕೂಡ ನಿಮ್ಮನ್ನ ಈ ತರ ಬೀದಿಗೆ ಹಾಕಿದ್ದಾರೆ ಅಂದ್ರೆ ಇದು ಘೋರ ಅನ್ಯಾಯ.
ಎಲ್ಲ ಅದಾವ್ರಿ, ಎಲ್ಲ ಅದಾವ್ರಿ ಸರ್. ನಮ್ಮಲ್ಲಿ ಹಕ್ಕುಪತ್ರ ಅದಾವ, ಗರ್ಪಟ್ ತುಂಬಿದಾವ್ರಿ, ನಳದ ಬಿಲ್ ಅದ, ಕರೆಂಟ್ ಬಿಲ್ ಅದಾವ್ರಿ, ಕಟ್ಟಿದ ಪರ್ಮಿಷನ್ ಅದ್ರಿ, ಸಬ್ಸಿಡಿ ಲೋನ್ ಕೊಟ್ಟಿದ್ದದ, ಎಲ್ಲ ಅದಾವ್ರಿ ಸರ್ ನಮ್ಮಲ್ಲಿ.
ನೋಡಿ ಜನರೇ, ಇಷ್ಟೆಲ್ಲ ಇದ್ದು 30 ವರ್ಷ ಟ್ಯಾಕ್ಸು ಅಥವಾ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಅನ್ನೋದೇ ಕಟ್ಟೋ ಪರ್ಮಿಷನ್ ಕೊಟ್ಟಿರ್ತಾರೆ.
ಇಟ್ಟೆಲ್ಲ ಕೊಟ್ಟು ಬೀದಿಗೆ ಕುಂದಿರ್ತಾರ ನಮ್ಗೆ. ಪರ್ಮಿಷನ್ ಸುಮ್ಮನೆ ಕೊಟ್ಟಾರ.
ಅಂದ್ರ ಎಷ್ಟು ಭ್ರಷ್ಟಾಚಾರ ಮಾಡ್ತಿದಾರಪ್ಪ ಅಂದ್ರೆ ದೌರ್ಜನ್ಯ, ಬಡವ್ರ ಮ್ಯಾಗೆ ಎಷ್ಟು ದೌರ್ಜನ್ಯ, ಬಡವ್ರ ಮ್ಯಾಗೆ ಎಷ್ಟು ದೌರ್ಜನ್ಯ ಮಾಡ್ತಿದ್ದಾರೆ ನೋಡಿ ಇಲ್ಲೆಲ್ಲ. ಅವ್ರಿಗೆ ಅಷ್ಟೆಲ್ಲ ಇದ್ದು ಕೂಡ, ಇಷ್ಟೆಲ್ಲ ಹಕ್ಕುಪತ್ರಗಳು ಇದ್ದು ಕೂಡ ಅವ್ರನ್ನ ಈ ತರ ಬೀದಿಗೆ ತಂದಿದಂತ ಯಾರೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅವ್ರನ್ನ ವಜಾಗೊಳಿಸಬೇಕು. ಏನಪ್ಪ ಅಂದ್ರೆ ಇವ್ರಿಗೊಂದು ನ್ಯಾಯ ಒದಗಿಸ್ಕೊಡ್ಬೇಕು. ಅವರಿಗೆ ಇಲ್ಲಿರುವಂಥ ತಾಲೂಕು ಅಧಿಕಾರಿಗಳು ಹಾಗೂ ಯಾರೇ ಶಾಸಕ ಆಗಲಿ ಅವ್ರ ಮ್ಯಾಗೆ ಈ 84 ಕುಟುಂಬಗಳಿಗೆ ಅವ್ರ ಮ್ಯಾಗೆ ನಂಬಿಕೆನೇ ಇರೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಮಾನ್ಯ DC ಸಾಹೇಬ್ರೆ, ನೀವು ಬಂದು ಅವರಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಏನಾದರೂ ಪರಿಹಾರ ಕೊಟ್ಟು, ಅಟಲ್ಲದೆ ಅವರು ಒಂದು ವಿಷಯ ಹೇಳಿದ್ರು ನಮಗೆ, ಅವ್ರದ್ದು ಸರ್ವೆ ನಂಬರ್ ಇರೋದು 841/1 ಅ ಅಂತ ಹೇಳ್ತಿದ್ದಾರೆ. ಅಲ್ಲಿರುವ ನಿವಾಸಿಗಳು ಇವರು. ಇನ್ನೊಬ್ಬ ಸೈಪನ್ ಕರ್ಜಿಗೆ ಅನ್ನೋ ಒಬ್ಬ ವ್ಯಕ್ತಿ, ಖಾಸಗಿ ವ್ಯಕ್ತಿ, 842/ಗುಂಡ್ಲೆ 2 ಅಂತ ಇದೆ. ಅವನ ಜಾಗ ಎಲ್ಲಿರುತ್ತೆ ಅಂತ ಗೊತ್ತೇ ಅದು ಹುಡುಕಾಡಿ ಕೊಟ್ಟು ಅಲ್ಲಿ ಅವನಿಗೆ ಸಿಗುವಂಥ ಜಾಗ ಇದು ಮಾಡಬೇಕು. ಆ ಪಾಪ ಇವ್ರೇನು ನೋಡಿ, ಇಲ್ಲಿ ನೋಡ್ರಿ ಹಾಕಿ ಬಿಟ್ಟಿದ್ದಾರೆ ಬೋರ್ಡು, ಜನರ ಕೂಗು ಸರ್ಕಾರದ ಕಿವಿಗೆ ಅಂತ ಹೇಳಿ. ಅಂದ್ರೆ ಇಷ್ಟು ಅನ್ಯಾಯ ಆಗಬಾರ್ದು. ಈಗ ಅದು ಇರಲಿ, ಅವನದು 8 ಬಾರ 8 842/2 ಗುಂಡ್ಲೆ 2 ಅವನದು ಅಂದ್ರೆ ಅವನ ಜಾಗ ಅದು ಇರ್ಬೋದು. ಆದರೆ ಇಲ್ಲಿರುವಂಥ ಜನರು ಏನಂದರೆ ಬೇಡಿಕೆ 842/1 ನಮಗೆ ಜಾಗ ಎಲ್ಲಿ ಬರುತ್ತೆ, ನೀವು ನಮ್ಗೆ ಯಾವುದೇ ಪರಿಹಾರ ಕೊಡೋದು ಬೇಕಾಗಿಲ್ಲ, ನಮ್ಗೆ ಯಾವುದೇ ಪರಿಹಾರ ಕೊಡೋದು ಬೇಕಾಗಿಲ್ಲ. ನಮಗೇನಪ್ಪ ಅಂದ್ರೆ ನಮ್ದು ಜಾಗ ಎಲ್ಲಿ ಬರ್ತದೆ ಅಟ್ಟೆ ತೋರಿಸಿ. ಯಾಕಂದ್ರೆ 41 ಬಾರ್ ಅ ಬಂದಿಂದೆ ಮುಂದೆ 2 ಗುಂಡ್ಲೆ ಅ 2 ಬರ್ತದೆ. ಅಂದ್ರೆ ಅದು ಇದು ಆಗಿಂದೇ ಬರ್ಬೇಕಲ್ಲ ಜನರೇ. ನೋಡಿ ಇಲ್ಲಿ ಅವ್ರಿಗೆ ಅದಕ್ಕೆ ಏನಾದರೂ ಎಲ್ಲರೂ ಇದಕ್ಕೆ ಸಹಾಯ ಮಾಡಿ ಒಟ್ಟು ಈ ಇವರಿಗೆ 84 ಕುಟುಂಬಗಳಿಗೆ ನ್ಯಾಯ ಸಿಗೋ ಹಂಗೆ ನಿಮ್ಮದು ಹೋರಾಟ ಇರಲಿ, ಬರಲಿ, ಕೈಗೂಡಿಸಿ ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ, ಈ ಥರ ಮನ ಕುಲುಕುವ ದೃಶ್ಯ ಅಂದರೆ ಇದೆ ಅನಿಸುತ್ತೆ. ಈ ಥರ ಎಲ್ಲ ಇದ್ದು ಅವರಿಗೆ ಬೇಕಾದಂಥ ದಾಖಲಾತಿಗಳು ಇದ್ರೂ ಈ ಥರ ಬೀದಿಗೆ ಬಂದಿದ್ದಾರೆ. ಒಬ್ಬ ಖಾಸಗಿ ವ್ಯಕ್ತಿಯ ಇವರು ಗುಲಾಮರು ಅಥವಾ ಅವರು ಕೊಟ್ಟಂಥ ಭಿಕ್ಷೆಗೆ ಆಸೆ ಪಟ್ಟಿರುವಂಥ ಅಧಿಕಾರಿಗಳು ಅಂತ ನಾ ಹೇಳ್ತೀನಿ. ಇದರಲ್ಲಿ ಅವ ಖಾಸಗಿ ವ್ಯಕ್ತಿ ಏನದಾನಲ್ಲ, ಇವು ಅಧಿಕಾರಿಗಳಿಗೆ ಭಿಕ್ಷೆ ಕೊಟ್ಟಿರ್ತಾನೆ, ಅದಕ್ಕೆ ಅವ್ರು ಗುಲಾಮರಾಗಿರ್ತಾರೆ ಅಂತೆಲ್ಲ ನನಗೆ ಇಲ್ಲಿ ಕಂಡು ಬರುತ್ತೆ. ಈ 84 ಕುಟುಂಬಗಳು ಏನಪ್ಪ ಅಂದ್ರೆ ಬೀದಿಗೆ ಬರ್ಲಾಕ ಇವು ತಾಲೂಕು ಆಡಳಿತಗಳು ಅವ ಕೊಟ್ಟಂಥ ಭಿಕ್ಷೆಗೆ ಇವರು ಅದರತೆ ಸಂದರ್ಭದಲ್ಲಿ ತಿಳಿಸುತ್ತಾ, ಇದಕ್ಕೆ ಬೇಕಾದಂಥ ದಾಖಲಾತಿಗಳೆಲ್ಲ ಇದ್ದು ಈ ಬೀದಿಗೆ ಹಾಕಿದಂಥ ನಾಲಾಯಕ ಏನಪ್ಪ ಅಂದ್ರೆ ಅಧಿಕಾರಿಗಳಿಗೆ ವಜಾಗೊಳಿಸಿ ಈ 84 ಕುಟುಂಬಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕು. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮಗೆ ನಿಮ್ಮ ಸರ್ಕಾರ ಬತ್ತಪ್ಪ ಅಂದ್ರೆ ಏನಂದ್ರು ನಿದ್ದೆ ಸರ್ಕಾರ ಅಂದಿರ್ತಾರೆ. ಹಾಗಾಗಬೇಡಿ. ಇಲ್ಲಿ ನೋಡಿ, ನೀವು ಕ್ರೂರರಾಗಿ ಅಲ್ಲಿ ಕೂತಿದ್ದೀರಾ, ಇಲ್ಲಿ 84 ಕುಟುಂಬಗಳು ಬೀದಿಗಿಳಿದಿದ್ದಾವೆ. ಅದಕ್ಕೆ ಏನಾದರೂ ಬಂದು ನೀವು ಪರಿಹಾರ, ನಿಮ್ಮದೇ ಆದಂಥ ಶಾಸಕ, ನಿಮ್ಮದೇ ಆದ.